ನಮಸ್ಕಾರ ವೀಕ್ಷಕರೇ, ಗುರುಭ್ಯೋ ನಮಃ. ನಿಮ್ಮ ಹೆಸರು ಎ ಅಥವಾ ಆ ಅಥವಾ ಆ ಅಕ್ಷರದಿಂದ ಶುರುವಾಗ್ತಾ ಇದ್ದರೆ ನಾನು ಹೇಳುವಂಥ ಈ ರಹಸ್ಯಗಳನ್ನು ತಿಳಿದುಕೊಳ್ಳಿ. ಎ ಇಂಗ್ಲೀಷ್ ವರ್ಣಮಾಲೆಯಲ್ಲಿ ಪ್ರಥಮ ಅಕ್ಷರ ಆಗಿರುತ್ತೆ. ಇದು ನಂಬರ್ 1 ಶ್ರೇಷ್ಠತೆಯನ್ನು ಹೊಂದಿದೆ. ನಂಬರ್ 1 ಅನ್ನ ಅಧಿಪತಿ ಸೂರ್ಯನಾಗಿರ್ತಾನೆ. ಹಾಗೂ ಭಾರತೀಯ ಭಾಷೆಯಲ್ಲಿ ಎ ಜಾಗದಲ್ಲಿ ಆ ಅಥವಾ ಆ ಅಕ್ಷರನ ಬಳಕೆ ಮಾಡ್ತಾ ಇದ್ದೀವಿ. ಇದು ಕೃತಿಕಾ ನಕ್ಷತ್ರ ಮೇಷರಾಶಿ ಅಕ್ಷರ ಆಗಿರುತ್ತೆ. ಇದರ ಅಧಿಪತಿ ಕುಜನಾಗಿರ್ತಾನೆ ಹಾಗೂ ಕುಜನ ಸ್ವಭಾವ ಸಾಹಸದ ಪ್ರತೀಕ ಆಗಿರುತ್ತೆ. ಆ ಅಥವಾ ಆ ಅಕ್ಷರದಿಂದ ಹೆಸರು ಶುರುವಾಗುವಂಥವ್ರು ತುಂಬ ಮುಗುಳ್ನಗಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಸಮಾಜದಲ್ಲಿ ಒಳ್ಳೆಯ ಹೆಸರಾಗಿರುತ್ತೆ ಅವರಿಗೆ. ಮತ್ತು ತುಂಬ ಇಂಪಾರ್ಟೆಂಟ್ ಮೆಸೇಜ್ ಏನಂತಂದರೆ, ಇವರು ಯಾರೂ ಮಾಡ್ದಲೇ ಇರೋ ಕೆಲಸಗಳನ್ನು ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ ಹಾಗೂ ಮಾಡ್ತಾರೆ ಕೂಡ. ಇವರು ತಮ್ಮ ಜನ್ಮಸ್ಥಳ ಅಂದರೆ ನೇಟಿವ್ನ ಬಿಟ್ಟು ಬೇರೆ ಪ್ರದೇಶದಲ್ಲಿ ಹೋಗಿ ಹೆಸರುವಾಸಿ ಆಗೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಇವರಿಗೆ ಪಾಲಿಟಿಕ್ಸ್ನಲ್ಲೂ ಕೂಡ ತುಂಬ ಇಂಟ್ರೆಸ್ಟ್ ಇರುತ್ತೆ. ಮತ್ತು ಇವರು ಇನ್ನೂ ಒಂದು ಇಂಪಾರ್ಟೆಂಟ್ ಅಂತ ನಾವು ತಿಳ್ಕೊಳ್ಬೇಕಂತಂದರೆ, ಇವರಿಗೆ ಸ್ವಂತ ಮನೆ ಹಿಂಗಿರಬೇಕು ಅಂತ ಏನು ಅಂದ್ಕೊತಾರೆ ಅದೇ ಥರನೇ ಮನೆ ಕಟ್ಟಿ ಅದರಲ್ಲಿ ಬದುಕಿ ಬಾಳುವಂತಹ ಅದೃಷ್ಟ ಕೂಡ ಇವರಿಗಿರುತ್ತೆ. ಹಾಗೆ ಸ್ಟ್ರೆಂತ್ ಜೊತೆಗೆ ವೀಕ್ನೆಸ್ಸು ಇರುತ್ತಲ್ವಾ? ಸೊ ವೀಕ್ನೆಸ್ಗಳೇನಿದೆ ಅಂತಂದರೆ, ಇವರು ತುಂಬ ಭಾವನಾತ್ಮಕ ಆಗಿರುವಂತಹ ವ್ಯಕ್ತಿಯಾಗಿರ್ತಾರೆ. ಇವರು ಬೇರೆಯವರೊಂದಿಗೆ ಹೊಂದ್ಕೊಳ್ಳೋದು ತುಂಬ ವಿರಳ, ಓಕೆನಾ? ಮತ್ತು ಇವರೇನಾದರೂ ಹೊಂದ್ಕೊಂಡ್ರು ಅಂತಂದರೆ ಆ ವ್ಯಕ್ತಿ ಇವ್ರ ಹತ್ರ ಆಶ್ರಯ ಪಡೆಯೋದು ಜಾಸ್ತಿ ಇರುತ್ತೆ. ಮತ್ತು ಆ ಆಶ್ರಯ ಪಡೆದಿರುವಂಥ ವ್ಯಕ್ತಿಯಿಂದ ಇವರಿಗೆ ತುಂಬ ಪ್ರಭಾವಿತರಾಗಿರ್ತಾರೆ, ಓಕೆನಾ? ಮತ್ತು ಇವರು ಸ್ನೇಹ ಅಂದರೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ ಯೂಶ್ವಲಿ ಅಂತಂದರೆ, ಆಲ್ಫಾಬೆಟಿಕ್ I, Q, J, Y ಅಕ್ಷರ ಇರುವಂಥವ್ರು ಇವರ ಫ್ರೆಂಡ್ಸ್ ಆಗಿರ್ತಾರೆ, ಓಕೆನಾ? ಇನ್ನು ಹೀಗೆ ಬೇರೆ ಉಳಿದಿರುವಂತಹ ಅಕ್ಷರಗಳನ್ನು ನಾನು ಮುಂದಿನ ವೀಡಿಯೋನಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ನಿಮ್ಮ ಜೀವನ ಶುಭವಾಗಿರಲಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ನಾನು ನಿಮ್ಮ ಪ್ರತಿಭಾ.